ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತಮಗೆಲ್ಲ ಹಾಗೆ ಇವತ್ತು ನಮ್ಮ ನಾಡಪ್ರಭು ಬೆಂಗಳೂರು ನಿರ್ಮಾತರು ಕೆಂಪೇಗೌಡರ ಜಯಂತೋತ್ಸವ ಎಸ್ಪೆಷಲಿ ಈ ವರ್ಷ ನಮ್ಮ ಕರ್ನಾಟಕ ಸರ್ಕಾರ ಬಹಳ ವಿಜೃಂಭಣೆಯಿಂದ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದೆ ಸಮಸ್ತ ನಾಡಿನ ಇಡೀ ಕರ್ನಾಟಕದ ಜನತೆ ಇವತ್ತು ಭಾಳ ವಿಜೃಂಭಣೆಯಿಂದ ಕೆಂಪೇಗೌಡರನ್ನ ಸ್ಮರಿಸ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ನಾಲ್ಕು ಗುಡಿಗೋಪುರಗಳು ಏನು ಕೆಂಪೇಗೌಡರು ಸ್ಥಾಪನೆ ಮಾಡಿದ್ದು ಅಲ್ಲಿಂದ ಮೆರವಣಿಗೆ ಜ್ಯೋತಿ ತೊಗೊಂಡ್ಬರೋದು ಪ್ಲಸ್ ಮೂರು ಯಾ ಇದು ಪ್ರಸಿದ್ಧ ಹಿಸ್ಟಾರಿಕಲ್ ಪ್ಲೇಸಸ್ ಇಂದ ಕೂಡ ಮದುವೆಟ್ಟು ಏಳು ಕಡೆಯಿಂದ ಇವತ್ತು ಜ್ಯೋತಿ ತೊಗೊಂಡು ಮೆರವಣಿಗೆಯಲ್ಲಿ ಬರ್ತಾ ಇದ್ದಾರೆ ಕಲ್ಮಿನೇಷನ್ನು ಇಲ್ಲಿ ಆಚರಣೆ ಸುಮ್ಮನೆ ಹತ್ರ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದು ಎಕರೆ ಗೌರ್ಮೆಂಟು ಜಾಗ ಬಿಟ್ಕೊಂಡಿದೆ ಅವತ್ತು ಶಂಕುಸ್ಥಾಪನೆ ಕೂಡ ಇವತ್ತು ಸಿದ್ದರಾಮಯ್ಯವ್ರು ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಕೆಂಪೇಗೌಡರ ಬಗ್ಗೆ ಹೇಳಬೇಕು ಅಂತಂದರೆ ತಮಗೆಲ್ಲ ಗೊತ್ತಿರೋದೆ ನಾವು ಬದುಕ್ತಿರೋರು ನಾವಿರುವಂಥ ಬೆಂಗಳೂರು ಕಟ್ಟಿದಂಥ ಮಹಾತ್ಮ ಆ ಕಾಲದಲ್ಲಿ ಸುಮಾರು ಐನೂರ ಹದಿನಾರನೇ ಜಯಂತಿ ಇದು ಸುಮಾರು ಐನೂರು ವರ್ಷದ ಹಿಂದೆ ಬೆಂಗಳೂರನ್ನು ನಿರ್ಮಿಸಿದ ಕೆಂಪೇಗೌಡರು ಎಷ್ಟರ ಮಟ್ಟಿಗೆ ಒಂದು ಪಟ್ಟಣ ಯಾವ ರೀತಿ ಇರಬೇಕು ಈಗ ಫಾರ್ ಎಕ್ಸಾಂಪಲು ಯಾವುದೋ ಒಂದು ಕಮ್ಯುನಿಟಿ ಈಗ ಕಾಟ ಕಾಟನ್ ಪೇಟೆ ಅಂದರೆ ಹತ್ತಿ ಮಾರೋ ಅದೇ ಹತ್ತಿ ಮಾರೋವಂಥ ಜಾಗ ಜಾಗ ಬಳೆಪೇಟೆ ಬಳೆಗಾರರು ಅವ್ರಿಗೇ ಒಂದು ಬಳೆಪೇಟೆ ಅಂತ ಒಂದು ನಿರ್ಮಾಣ ಈ ಥರ ಕಮ್ಯುನಿಟಿ ವೈಸ್ ಅಂದರೆ ಅವರ ವೃತ್ತಿ ಜೀವನದ ಇದಕ್ಕೆ ಭಾಳ ಮಾದರಿಯಾಗಿ ನಗರನ ಸ್ಥಾಪನೆ ಮಾಡಿದ್ರು ಆಮೇಲೆ ನಾಲ್ಕು ದಿಕ್ಕುಗಳಲ್ಲಿ ಗೋಪುರಗಳು ಕಡೆದ್ರು ಅದನ್ನು ಮೀರಿ ಒಂದು ನಾಲ್ಕು ಪಟ್ಟು ಬೆಳೆಬಿಟ್ಟಿದ್ದರು ನಮ್ಮ ಕೆಂಪೇಗೌಡರ ಆಶಯ ಎದ್ದಿದ್ದು ಆ ಗುಡಿ ಗೋಪುರನ ಮುಟ್ಲಿ ಇಡೀ ನಗರ ಅಂತ ಜೊತೆಗೆ ಇದು ಯಾವ ರೀತಿ ಅವರ ಅಕ್ಚುಲಿ ಅವರೊಬ್ಬ ಸಾಮಂತ ರಾಜ ಕೃಷ್ಣದೇವರಾಯ ಕಾಲದಲ್ಲಿ ಕೃಷ್ಣದೇವರಾಯ ಕಾಲದಲ್ಲಿ ನಮ್ಮ ಮಹಾರಾಜರ ಮೈಸೂರು ಮಹಾರಾಜರು ಕೂಡ ಅವತ್ತು ಕೃಷ್ಣದೇವರಾಯ ಒಡೆತನದಲ್ಲಿದ್ದರು ನಂತರ ಆ ಟೈಮ್ನಲ್ಲಿ ಕೆಂಪೇಗೌಡರು ವಿಜಯನಗರಕ್ಕೆ ಹೋಗಿ ವಿಜಯನಗರ ದೊಡ್ಡ ಸಾಂಬ್ರ ಸಂಪ್ರ ಇದು ತುಂಬ ಪ್ರಸಿದ್ಧಿಯಾದಂಥ ನಗರ ಆವಾಗ ಕೃಷ್ಣದೇವರ ಕಾಲ ಕಾಲದಲ್ಲಿ ಅಲ್ಲಿ ಹೋಗಿ ಆ ನಗರ ನೋಡಿ ಇವರು ಅದ್ರ ಬ ಆ ನಗರ ನೋಡಿ ಅದ್ರ ಬಗ್ಗೆ ಭಾಳ ಆಶಯ ಹೊಂದಿ ಅದೇ ರೀತಿ ಬೆಂಗಳೂರನ್ನು ನಿರ್ಮಿಸಬೇಕು ಅಂತ ಒಂದು ಮಹದಾಸೆ ಹೊತ್ತು ಬಂದು ಬೆಂಗಳೂರು ನಿರ್ಮಿಸಿ ಒಂದು ಶ್ರೀಮಂತ ವ್ಯಕ್ತಿ ಅವ್ರಿಗೆ ನಾವೆಲ್ಲ ಇವತ್ತು ನಮನ ಸಲ್ಲಿಸೋಣ ಏಕೆಂದರೆ ಹಿಸ್ಟಾರಿಕಲ್ ಇದರಲ್ಲಿ ಕೆಂಪೇಗೌಡರು ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ ಹಾಗೆಲ್ಲ ನಮ್ಮನೆಗೆ ಗೊತ್ತಿದೆ ಸಮಸ್ತ ನಾಡಿನ ಜನತೆ ಇವತ್ತು ಸ್ಮರಿಸ್ತಾ ಇದ್ದಾರೆ ಸೊ ನಾನು ಕೂಡ ಈ ಕೆಂಪೇಗೌಡರ ದಿನಾಚರಣೆ ಸಮಸ್ತ ಜನತೆಗೆ ಶುಭ ಕೋರ್ಲಿಕ್ಕೆ ಇಚ್ಛೆ ಪಡ್ತೀನಿ ನಿಮ್ಮ ಬಳಕೆಯಿಂದ ಇವತ್ತು ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಇವತ್ತು ಕೆಂಪೇಗೌಡರ ಜಯಂತಿಗೆ ಏನು ಕರ್ನಾಟಕ ಇವತ್ತು ಆಚರಣೆ ಇದ್ದೀವಿ ಸುಮ್ನಹಳ್ಳಿ ಅಂತ ಅಲ್ಲಿ ನಾವೆಲ್ಲ ಇದ್ದೀವಿ ಸರಿ ಇವಾಗ ಗ್ರೇಟರ್ ಬೆಂಗಳೂರು ಅಂತ ಏನು ಸ್ಟಾರ್ಟ್ ಮಾಡಿದ್ದಾರೆ ಅದಕ್ಕೆ ಬುನಾದಿ ಅಂದರೆ ಕೆಂಪೇಗೌಡರು ಅಂತ ಹೇಳ್ಬೋದು ಸರ್ ಏನಂತೆ ಬೆಂಗಳೂರಿಗೆ ಬುನಾದಿ ಗ್ರೇಟರ್ ಬೆಂಗಳೂರು ಅಂದರೆ ನೆನಪು ಬೆಳ್ಕೊಂಡು ಹೋಗಿದೆ ಅದು ನಮ್ಮ ಡಿ ಕೆ ಶಿವಕುಮಾರ್ ಮಹದಾಸೆ ಆಗ್ಬೋದು ಮುಂದಿನ ದಿನಗಳಲ್ಲಿ ತಪ್ಪೇನಿಲ್ಲ ಅಷ್ಟರ ಮಟ್ಟಿಗೆ ಬೆಳೆ ಬಿಡದಿ ಬೆಂಗಳೂರು ಜೋರಾಗಬೇಕು ಅದಕ್ಕೆ ತಕ್ಕನಾಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರ ಆಶಯ ಒಳ್ಳೆ ಕರೆಕ್ಟಾಗಿರೋ ಸವಲತ್ತುಗಳನ್ನು ಕೊಟ್ಟು கரெட்டாகி பெங்களூர் வெளசே அன்னோ உதேஷ